ಆತ್ಮೀಯರೇ, ಎಲ್ಲರೂ ಕೂಡ RADAR TV ಗೆ ಸ್ವಾಗತ ಸುಸ್ವಾಗತ. ನಾನು ಅರುಣ್ ಕುಮಾರ್ ದಾವಣಗೆರೆ. ಸಾಕಷ್ಟು ಪ್ರಶ್ನೆಗಳನ್ನು ಏನು ಕೇಳ್ತಾ ಇದ್ದೀರಿ, ಅದರಲ್ಲಿ ಪ್ರಮುಖವಾಗಿ ಸರ್ Online Application ನಾವು ಹಾಕ್ತಾ ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ, ಆದ್ರೆ ಓಪನ್ ಆಗ್ತಿಲ್ಲ, ಏನು ರೀಸನ್ ಅಂತ ಮಟ್ಟು ಹೇಳಿದರೆ ಅಧಿಕೃತ ಮಾಹಿತಿ ಬಂದ ತಕ್ಷಣ ಹೇಳ್ತೀನಿ ಅಂತ ಹೇಳಿದ್ದೆ. ಸರ್ವರ್ ಬ್ಯುಸಿ ಆಗಿರ್ಬೋದು ಅಂತಲೂ ಕೂಡ ಹೇಳಿದ್ದೆ. ಆದರೆ ಅಧಿಕೃತ ಮಾಹಿತಿ ಆ, ಬಂದಿದೆ ನೋಡಿ. ಇಲ್ಲೇನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕರ್ನಾಟಕ ಪರೀಕ್ಷಾ ಅಧಿಕಾರದವ್ರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೀವು ಅರ್ಜಿಯನ್ನು ಹಾಕ್ತಕ್ಕಂಥ ಸಂದರ್ಭದಲ್ಲಿ ನೀವು ಶುಲ್ಕ ಪಾವತಿಯನ್ನು ಮಾಡಬೇಕಲ್ವಾ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಇಂಟರ್ಫೇಸ್ ಕೂಡ ರೆಡಿ ಆಗಬೇಕಾಗತ್ತೆ ಸಾಫ್ಟ್ವೇರಲ್ಲಿ. ಸೊ ಅದು ರೆಡಿ ಆಗಿಲ್ಲ. ಸೊ ಅದನ್ನು ರೆಡಿ ಮಾಡಲಿಕ್ಕೆ ಆ ಒಂದು ಪ್ರಕ್ರಿಯೆಗೆ ನಡೀತಾ ಇರೋದ್ರಿಂದ ಸ್ವಲ್ಪ ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ ಅಂತೇಳ್ಬಿಟ್ಟು ಕರ್ನಾಟಕ ಪರೀಕ್ಷಾ ಅಧಿ ಪ್ರಾಧಿಕಾರದವ್ರು ಹೇಳಿದ್ದಾರೆ. ನೋಡಿ, ಅವ್ರದ್ದೇ ಆದ ಪದಗಳಲ್ಲಿ ಹೇಳೋದಾದರೆ, ಕಂದಾಯ ಇಲಾಖೆಯಲ್ಲಿ ಖಾಲಿ ಇರುವ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ನೇರ ನೇಮಕಾತಿ. ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳ ನೇರ ನೇಮಕಾತಿಗೆ ಆನ್ಲೈನ್ ಮೂಲಕ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅರ್ಜಿ ಸಲ್ಲಿಸಬಹುದು ಅಂತೇಳ್ಬಿಟ್ಟು ಈ ಹಿಂದೆ ಅಂದರೆ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಅಧಿಸೂಚನೆಯಲ್ಲಿ ತಿಳಿಸಿದರು. ಆದರೆ ಏನಾಗಿದೆ, ಶುಲ್ಕ ಪಾವತಿಯ ಇಂಟರ್ಫೇಸನ್ನು ಸಿದ್ಧಪಡಿಸುವ ಪ್ರಕ್ರಿಯೆ ಚಾಲ್ತಿಯಲ್ಲಿ ಇರ್ತದೆ. ಒಂದು ಇಂಟರ್ಫೇಸನ್ನು ಪ್ರಿಪೇರ್ ಮಾಡಬೇಕಾಗತ್ತೆ. ಹಾಂ, ಅದು ಪೇಮೆಂಟ್ ಇಂಟ್ರಗ ಇಂಟಗ್ರಲ್ ಇಂಟರ್ಫೇಸ್ ಅಂತ ಹೇಳ್ಬಿಟ್ಟು ಸಾಫ್ಟ್ವೇರ್ ರೆಡಿ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಆದ್ದರಿಂದ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸುವ ಪ್ರಕ್ರಿಯೆಯನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗ್ತದೆ ಅಂತ ಬಿಟ್ಟು ಹೇಳಿದ್ದಾರೆ. ಇನ್ನೊಂದು ಎರಡು ಮೂರು ದಿವಸದಲ್ಲಿ, ಹೆಚ್ಚು ಕಡಿಮೆ ಇನ್ನೊಂದು ಎರಡು ಮೂರು ದಿವಸದಲ್ಲೇ ಅದರ ಅಪ್ಡೇಟು ಕೂಡ ಸಿಗುತ್ತೆ. ಅಪ್ಡೇಟ್ ಸಿಕ್ಕ ತಕ್ಷಣವಾಗಿ ಮತ್ತೊಮ್ಮೆ ನಾನು ವಿಡಿಯೋ ಮಾ ಮುಖಾಂತರವಾಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಾಗ್ತದೆ, ಜಿಲ್ಲೆಗಳನ್ನು ಆಯ್ಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಯಾವ ಅನಾಲಿಸಿಸನ್ನು ಮಾಡಬೇಕಾಗ್ತದೆ, ಆಮೇಲೆ ಕ್ಯಾಟಗಿರಿ ವೈಸು ಪ್ರತಿಯೊಂದನ್ನು ಕೂಡ ಎಕ್ಸ್ಪ್ಲೇನ್ ಮಾಡುವಂಥ ಒಂದು ಕಾರ್ಯವನ್ನು ಮುಂದಿನ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ತುಂಬ ಧನ್ಯವಾದಗಳು. Thank you all.